ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ 10:20ಕ್ಕೆ ಹಾಗೂ ಗುರುವಾರ ಸಂಜೆ 4:30ಕ್ಕೆ.
ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಸಾಮಾಜಿಕ ಸವಲತ್ತು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ ಧನ್ ಯೋಜನೆ ಕುರಿತು, ಈ ಯೋಜನೆಯ ಸಂಪೂರ್ಣ ಮಾಹಿತಿಯನ್ನು ಕುರಿತು ಒಂದಷ್ಟು ವಿಚಾರಗಳನ್ನು ನೀಡಲು ಈ ದಿನದ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳ ಸಲಹೆಗಾರರು ಹಾಗೂ ಮಾರ್ಗದರ್ಶಕರಾದಂಥ ಮೈಸೂರಿನ ಡಾಕ್ಟರ್ ಜಿ ಅಚ್ಯುತರಾವ್ರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಯ ಕುರಿತು, ಈ ಯೋಜನೆಯಿಂದ ಸಿಗುವಂಥ ಸೇವಾ ಸೌಲಭ್ಯಗಳ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ತಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ ಸರ್.
ನಮಸ್ಕಾರ
ಸರ್. ಮೊದಲಿಗೆ ಏನಿದೆ ಸರ್ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆ, ಇದರ ಪರಿಚಯವನ್ನು ಮಾಡಿಕೊಡಿ ಸರ್.
ನೋಡಿ, ಈ ಯೋಜನೆಯ ಶೀರ್ಷಿಕೆನೆ ಹೇಳುವಂತೆ ಇದು ಕಾರ್ಮಿಕರಿಗಾಗಿ ಪಿಂಚಣಿ ಯೋಜನೆ. ಇವರು ಎಂಥ ಕಾರ್ಮಿಕರು ಅಂದರೆ ಅಸಂಘಟಿತ ವಲಯ ಕಾರ್ಮಿಕರು, ಅನ್ಆರ್ಗನೈಸ್ ಸೆಕ್ಟರ್ ಅಂತ ಕರೀತಾರೆ. ಇವರು ನಮ್ಮ ದೇಶದ ಒಟ್ಟಾರೆ ಆರ್ಥಿಕತೆಗೆ 61% ಕೊಡುಗೆ ಕೊಡ್ತಾ ಇದ್ದಾರೆ. ಇವರ ಗುಣಲಕ್ಷಣ ಏನಂದರೆ, ಇವರು ಯಾವಾಗಲೂ ಸರ್ವ ಋತುವಿನಲ್ಲೂ ಸರ್ವಕಾಲದಲ್ಲೂ ಕೆಲಸ ಮಾಡ್ತಾರೆ ಅಂತಲ್ಲ, ಅವರ ಅಗತ್ಯ ಇದ್ದಾಗ ಚಟುವಟಿಕೆಯಿಂದ ಇರ್ತಾರೆ, ದುಡಿಮೆ ಮಾಡ್ತಾರೆ, ಬೇಡದೇ ಇದ್ದಾಗ ಆರಾಮಾಗಿರ್ತಾರೆ. ಆ ಥರದ ಒಂದು ವರ್ಗ. ಇದನ್ನು ನಾವೆಲ್ಲ ಭಾಗದಲ್ಲೂ ನಾವು ನೋಡ್ತೀವಿ. ಈ ಅಸಂಘಟಿತ ಕಾರ್ಮಿಕರು ಮುಖ್ಯವಾಗಿ ನಾವು ನೋಡೋದಾದರೆ ಮನೆಗೆಲ್ಸದವ್ರು ನೋಡ್ತೀವಿ, ಗುಡಿ ಕೈಗಾರಿಕೆಯಲ್ಲಿ ನೋಡ್ತೀವಿ ಕಾರ್ಮಿಕರು, ರಸ್ತೆ ಬದಿ ವ್ಯಾಪಾರಿಗಳಿದ್ದಾರೆ, ಆಯಿತಾ, ಆಮೇಲೆ ಬಿಸಿ ಊಟ ಸಿಬ್ಬಂದಿ ಇದ್ದಾರೆ, ಹಮಾಲರಿದ್ದಾರೆ, ಇಟ್ಟಿಗೆ ತಯಾರಿ ಘಟಕದಲ್ಲಿ ಕೆಲಸ ಮಾಡೋ ಕಾರ್ಮಿಕರಿದ್ದಾರೆ, ಆಮೇಲೆ ಕಟ್ಟಡ ಕಾರ್ಮಿಕರಿದ್ದಾರೆ, ಚರ್ಮದ ಕೆಲಸ ಮಾಡೋರು ಕಾಬ್ಲರ್ಸ್ ಅಂತೀವಲ್ಲ ಅವರು ಸಿಗ್ತಾರೆ, ಆಮೇಲೆ ಬೀದಿ ಬದಿ ಕಸ ಆರಿಸೋರು ಸಿಗ್ತಾರೆ. ಈ ಸ್ವಚ್ಛ ಭಾರತ್ ಮಿಷನ್ ಬಂದಮೇಲೆ ಅಂಥವ್ರ ಸಂಖ್ಯೆ ಜಾಸ್ತಿ ಆಗಿದೆ.
ಹೌದು.
ಆಯೋರು, ಮಡಿವಾಳರಿದ್ದಾರೆ, ಬಟ್ಟೆ ಒಗೆಯೋರು, ಆಟೋ ರಿಕ್ಷಾ ಚಾಲಕರಿದ್ದಾರೆ, ಭೂರಹಿತ ಕಾರ್ಮಿಕರಿದ್ದಾರೆ, ಕೃಷಿ ಕಾರ್ಮಿಕರಿದ್ದಾರೆ, ಬೀಡಿ ಕಟ್ಟೋ ಕಾರ್ಮಿಕರಿದ್ದಾರೆ, ಕೈಮಗ್ಗದ ಕಾರ್ಮಿಕರಿದ್ದಾರೆ, ದೃಶ್ಯ ಮಾಧ್ಯಮದ ಕಾರ್ಮಿಕರು, ಈ ಈವೆಂಟಲ್ಲೆಲ್ಲ ಬಂದು ಫೋಟೋ ತೆಗೆಯೋರು, ವಿಡಿಯೋ ಮಾಡೋರು, ಅವ್ರನ್ನೂ ಕಾರ್ಮಿಕರಂತಲೇ ಕರೀತಾರೆ. ಈ ಥರ ಕೆಲಸಗಳಲ್ಲಿ ತೊಡಗಿರುವಂತಹ ಕಾರ್ಮಿಕರಿಗೆ ವಯೋಸಹಜ ಇದಾದ ಮೇಲೆ ಅವರಿಗೊಂದು ಪಿಂಚಣಿ ಸಿಗಬೇಕು. ಇವ್ರೇನು ಮಾಡ್ತಾರೆ, ಜೀವನ ಬೆಳೆಯುವ ಅಥವಾ ವಿಸ್ತಾರದ ಹಂತದಲ್ಲಿ ದುಡಿಮೆ ಮಾಡ್ತಾರೆ, ಖರ್ಚು ಮಾಡ್ತಾರೆ, ದುಡಿಮೆ ಮಾಡ್ತಾರೆ, ಖರ್ಚು ಮಾಡ್ತಾರೆ. ಬಟ್ ಅವರಿಂದ ಯಾವುದೇ ರೀತಿಯ ಸ್ಮಾರ್ಟ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ ಅಂತ ಇರೋಲ್ಲ. ಸೊ ಇದರಿಂದ ಏನಾಗ್ತದೆ, ಅವರಿಗೆ 60 ವರ್ಷ ಆದಮೇಲೆ ಏನು ಮಾಡಬೇಕು ಅನ್ನೋದು ಬಂದ್ಬಿಡುತ್ತೆ. ಕೈನಲ್ಲಿ ಹಣ ಇರೋಲ್ಲ, ಆಮೇಲೆ ಆರೋಗ್ಯ ಇರೋಲ್ಲ, ಆಮೇಲೆ ಖರ್ಚಿಗೆ ಬೇಕು, ದುಡಿಮೆ ಮಾಡೋಕ್ಕಾಗಲ್ಲ, ಇಂಥ ಪರಿಸ್ಥಿತಿಗಳು ಬಂದ್ಬಿಡುತ್ತೆ. ಆಗ ಆಬ್ವಿಯಸ್ ಆಗಿ ಅವ್ರು ಏನು ಮಾಡಬೇಕಾಗತ್ತೆ, ಕೆಲಸದಲ್ಲಿ ಮುಂದುವರಿಬೇಕಾಗತ್ತೆ ಅಥವಾ ಅಸಹಾಯಕತೆಗೆ ಅವರು ತಮ್ಮನ್ನು ತಾವು ಒಡ್ಕೋಬೇಕಾಗತ್ತೆ. ಇದನ್ನು ಗಮನಿಸ್ಕೊಂಡು ಕೇಂದ್ರ ಸರ್ಕಾರ ಏನು ಮಾಡಿದೆ, ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನಾ ಅಂತ ಅಡಿನಲ್ಲಿ ಪಿಂಚಣಿ ಯೋಜನೆ, ವಯಸ್ಸಾದ ಮೇಲೆ ಸಿಗುವಂಥ ಪಿಂಚಣಿ ಯೋಜನೆ. ಇದಕ್ಕೆ ಯಾರು ಭಾಗಿಯಾಗ್ಬೋದು ಅಂದರೆ 18ರಿಂದ 40 ವರ್ಷದ ಒಳಗಿನ ಯಾವ ವ್ಯಕ್ತಿ ಬೇಕಾದರೂ ಭಾಗಿಯಾಗ್ಬೋದು, ಆಯಿತಾ. 18ನೇ ವರ್ಷಕ್ಕೆ ಅವರು ತಮ್ಮ ಕಾಂಟ್ರಿಬ್ಯೂಷನ್ ತೊಡಗ್ಸೋಕ್ಕೆ ಶುರು ಮಾಡಿದ್ರೆ ಅವರೆಷ್ಟು ತೊಡಗಿಸ್ತಾರೆ ಅದರಷ್ಟೇ ಹಣ ಕೇಂದ್ರ ಸರ್ಕಾರ ಭರಿಸುತ್ತೆ. ಸೊ ಈಗ ನಾನು 100 ರೂಪಾಯಿ ಹಾಕ್ತೀನಿ ಅಂದರೆ ಕೇಂದ್ರ ಸರ್ಕಾರ 100 ರೂಪಾಯಿ ಕೊಡುತ್ತೆ, ಆಯಿತಾ.
100 ರೂಪಾಯಿ ಆಗ್ತದೆ. ಹ್ಞೂ
60 ವರ್ಷದವರೆಗೂ ನೀವು ಪಾವತಿ ಮಾಡ್ತಾ ಇರಬೇಕು.
ಹ್ಞೂ
ಅದಾದ ಮೇಲೆ ಸರ್ಕಾರ ನಿಮಗೆ ಪ್ರತಿ ವರ್ಷ 3,000 ರೂಪಾಯಿ ಪಿಂಚಣಿ ಹಣವನ್ನು ಕೊಡ್ತದೆ, ನಿಗದಿತ ಪಿಂಚಣಿ ಅದು ಪ್ರತಿ ತಿಂಗಳಿಗೆ.
ಪ್ರತಿ ತಿಂಗಳಿಗೆ. ಹ್ಞೂ ಹ್ಞೂ
60 ವರ್ಷ ಆದ ಮೇಲೆ ನೀವು 18ರಿಂದ 40 ವರ್ಷದ ಒಳಗಿನ ಯಾವುದೇ ವ್ಯಕ್ತಿ ಇದಕ್ಕೆ ಎನ್ರೋಲ್ ಮಾಡ್ಕೋಬೋದು.
ಹ್ಞೂ
ಚಿಕ್ಕ ವಯಸ್ಸಿನಲ್ಲೇ ಮಾಡಿಕೊಂಡ್ರೆ ನಿಮ್ಮ ಕೊಡುಗೆ ಕಡಿಮೆ ಇರುತ್ತೆ, ಆಯಿತಾ.
ಹ್ಞೂ
ವಯಸ್ಸು ಜಾಸ್ತಿ ಆದಂಗೆ ನೀವು ಮಾಡ್ತಾ ಹೋದರೆ ನಿಮ್ಮ ಕೊಡುಗೆ ಜಾಸ್ತಿ ಆಗುತ್ತೆ.
ಹ್ಞೂ
ಕೇಂದ್ರ ಸರ್ಕಾರನೂ ಅದಕ್ಕೆ ತಕ್ಕಂತೆಯೇ ತಮ್ಮ ಕೊಡುಗೆಯನ್ನು ಕೊಡ್ತದೆ, 50-50. ಸೊ ಆ ಥರ ಇದು ಸಂಗ್ರಹವಾದ ಹಣವನ್ನು ಇದನ್ನು ಅವರು LIC, life insurance corporation of ಇಂಡಿಯಾಗೆ ದಲ್ಲಿ ತೊಡಗಿಸ್ತೀರ. ಅವರು ಬೇರೆ ಬೇರೆ ವಾಣಿಜ್ಯ ಕಾರಣಗಳಿಗೆ ಬಳಸ್ಕೊಂಡು ಅದು ಬರೋ ಲಾಭದಲ್ಲಿ ಪ್ರತಿ ವರ್ಷ ಪ್ರತಿ ತಿಂಗಳು ನಿಗದಿತ ಸಮಯಕ್ಕೆ ನಿಮ್ಮ ಬ್ಯಾಂಕ್ ಅಕೌಂಟಿಗೆ 3,000 ರೂಪಾಯಿ ಬಂದು ಜಮಾ ಆಗುತ್ತೆ. ಅದು ಈ ಕಾರ್ಯಕ್ರಮದ ಒಟ್ಟಾರೆ ವ್ಯಾಪ್ತಿ.
ಹ್ಞೂ ಹ್ಞೂ
ಸೊ ಇದೇನಾಗತ್ತೆ ಇದರಿಂದ ಅಂದರೆ ಕಾರ್ಮಿಕರಿಗೊಂದು ಭದ್ರತೆ, ಏನು ಕೈನಲ್ಲಿ ಹಣ ಇಲ್ವಲ್ಲ ಅಂತ ಅವರು ದುಃಖ ಪಡೋ ಅವಶ್ಯಕತೆ ಇಲ್ಲ, ಖರ್ಚಿಗೆ ಹಣ ಸಿಗ್ತದೆ.
ಹ್ಞೂ
ಸೊ ಈ ಥರ ಅವರೇ ತೊಡಗಿಸ್ಕೊಂಡು ಅವರೇ ಒಂದು ಭದ್ರತೆ ಮಾಡ್ಕೊಳ್ಳುವಂಥದ್ದು. ಅವರು ತೊಡಗಿಸಿ ಅವರೇ ಭದ್ರತೆ ಮಾಡ್ಕೊಳ್ಳೋದಕ್ಕೆ ಪ್ರೋತ್ಸಾಹಕವಾಗಿ ಕೇಂದ್ರ ಸರ್ಕಾರ ಏನು ಮಾಡ್ತಾ ಇದೆ, ಈ ಎಲ್ಲ ಕಾರ್ಮಿಕ ವರ್ಗದ ಜನರಿಗೆ ಒಂದು ಆಹ್ವಾನ ಕೊಟ್ಟಿದೆ, ನೀವು ಈ ಥರ ತೊಡಗಿಸ್ಕೊಳ್ಳಿ ನಿಮ್ಮ ಜೊತೆ, ಯಾಕಂದರೆ ಇದಕ್ಕೆಲ್ಲ ಗ್ಯಾರಂಟಿ ಗೌರ್ಮೆಂಟ್ ಆಫ್ ಇಂಡಿಯಾನೇ ಮತ್ತು RBI.
ಹೌದು.
So ಹಾಗಾಗ್ಬಿಟ್ಟು ಅವರೇ ಅದಕ್ಕೆ ಸಾಕ್ಷಿಯಾಗಿ ಮತ್ತು ಸೆಕ್ಯೂರಿಟಿ ದಾರರಾಗಿ ನಿಂತ್ಕೊಂಡು ನಮಗೆ ಈ ಯೋಜನೆಯನ್ನು ನಡೆಸ್ಕೊಡ್ತಾ ಇದ್ದಾರೆ.
ಹ್ಞೂ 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 ಸರ್, ಹಾಗಾದರೆ ಈ ಮಾನ್ಧನ್ ಯೋಜನೆಯ ಜಾರಿ ಹಾಗೂ ಅದರ ಅನುಷ್ಠಾನ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ ಸರ್.
ನೋಡಿ, ಇದು ನಾವು ನೋಡೋದಾದರೆ ಈ ಕಾರ್ಯಕ್ರಮದಲ್ಲಿ ಸಬ್ಕೆ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್, ಸಬ್ಕಾ ಪ್ರಯಾಸ್ ಅಂತ ಹೇಳುತ್ತೆ ಕೇಂದ್ರ ಸರ್ಕಾರ.
ಹ್ಞೂ
ಈ ಪ್ರಯಾಸ ಅನ್ನೋ ವಿಚಾರದಲ್ಲಿ ಎಲ್ಲರೂ ಭಾಗಿಯಾಗಬೇಕು, ಎಲ್ಲರೂ ಕೈ ಜೋಡಿಸ್ಬೇಕಂತೇಳಿ. ಅದಕ್ಕಾಗಿ ಇದುವರೆಗೂ ಸುಮಾರು 65 ಲಕ್ಷ ಕಾರ್ಮಿಕರು ಇದರಲ್ಲಿ ಹಣವನ್ನು ತೊಡಗಿಸಿದ್ದಾರೆ.
ಹ್ಞೂ
3,52,598 ಕಾಮನ್ ಸರ್ವಿಸ್ ಸೆಂಟರ್ಸ್ ಅಂತೇನಿದೆ ಸೊ ಅಲ್ಲಿ ಅದರ ಮುಖಾಂತರ ಇವರು ಹಾಕ್ತಾ ಇದ್ದಾರೆ. ಅವಾಗ ಇದನ್ನು ಮನ್ಸುಖ್ ಮಾಂಡವ್ಯ ಅಂತ ಹೇಳಿ ಕೇಂದ್ರ ಸಚಿವರಿದ್ದರು, ಅವರು ಇದರಲ್ಲಿ ಆಯಿತು.
ಹೌದು.
ನಮ್ಮ ಕರ್ನಾಟಕದವರೇ ಆದ ಶೋಭಾ ಕರಂದ್ಲಾಜೆ ಅವರು ರಾಜ್ಯ ಸಚಿವರು ಈ ಇಲಾಖೆಗೆ, ಯಾಕಂದರೆ ಕಾರ್ಮಿಕ ಇಲಾಖೆಯಿಂದ ಆಗುವಂಥ ಕಾರ್ಯಕ್ರಮ ಇದನ್ನು ಮಾಡಿದ್ದಾರೆ. ಸೊ ಹಾಗಾಗಿ ಈ ವಯೋ ಆಧಾರಿತ ನಿವೃತ್ತಿ ಭತ್ಯೆ ಯೋಜನೆ ಇದೆಯಲ್ಲ, ಇದು ಅಸಂಘಟಿತ ವಲಯ ಕಾರ್ಮಿಕರಿಗೆ ಮಾತ್ರ ಸಿಗೋದು. ಯಾವ್ಯಾವುದು ಅಸಂಘಟಿತ ವಲಯ ಅಂತ ಹೇಳಿ ಕೇಂದ್ರ ಸರ್ಕಾರ ನಿಗದಿ ಮಾಡಿ ಅದನ್ನ ಪ್ರಕಟಿಸುತ್ತೆ. ಆ ವಲಯದಲ್ಲಿ ಬರೋರಿಗೆ ಮಾತ್ರ ಇದು ಸಿಗುವಂಥದ್ದು, ಬೇರೆಯವ್ರಿಗೆ ಬರೋದಿಲ್ಲ. ಸೊ ಅದನ್ನು ನಾವು ಗಮನಿಸಬೇಕು. ಒಂದು ವೇಳೆ ಯಾವ್ದಾದ್ರು ಒಂದು ವಲಯವನ್ನು ಬಿಟ್ಟೋಗಿದೆ ಸೇರಿಸ್ಬೇಕು ಅಂದರೆ ರಾಜ್ಯ ಸರ್ಕಾರ ಪ್ರಪೋಸಲ್ ಕಳಿಸ್ಬೇಕು, ಈ ವಲಯ ಬಿಟ್ಟೋಗಿದೆ, ಇಷ್ಟು ಜನ ಆಗ್ತಾರೆ, ದಯಮಾಡಿ ಇವ್ರನ್ನ ಸೇರಿಸ್ಕೊಡಿ ಅಂತ. ಆ ಪ್ರಕಟಣೆಯಲ್ಲಿ ಬಂತು ಅಂದರೆ ಆಗ ಈ ಒಂದು ಕಾರ್ಡ್ ಮಾಡಿಸ್ಕೊಳ್ಳೋಕ್ಕೆ, ಒಂದು ಗುರುತಿನ ಚೀಟಿ ಮಾಡಿಸ್ಕೊಳ್ಳಿಕ್ಕೆ ಅವಕಾಶ ಆಗತ್ತೆ. ಅವತ್ತಿಂದ ಅವರು ಅದರಲ್ಲಿ ತೊಡಗಿಸ್ಲಿಕ್ಕೆ ಆಗತ್ತೆ.
ಸರ್, ಹಾಗಿದ್ರೆ ಈ ಯೋಜನೆ ಅಡಿಯಲ್ಲಿ ಬರುವಂತಹ ಅರ್ಹ ಫಲಾನುಭವಿಗಳು ಯಾರ್ಯಾರು ಸರ್? ಯಾವ್ಯಾವ ರೀತಿಯ ಕಾರ್ಮಿಕರುಗಳು ಈ ಯೋಜನೆಯನ್ನು ಪಡ್ಕೋಬಹುದು ಸರ್? ಅದನ್ನು ಸ್ವಲ್ಪ.
ಆವಾಗಲೇ ನಾವು ಚರ್ಚೆ ಮಾಡಿದಾಗೇ ಕಾರ್ಮಿಕ ಸಿಬ್ಬಂದಿ ಅವರಿಗೆ ಪರ್ಮನೆಂಟ್ ನೇಚರ್ ಕೆಲಸ ಇರೋದಿಲ್ಲ, ಅರ್ಥ ಆಯ್ತಾ? ಮುಖ್ಯವಾಗಿ ಇವರೆಲ್ಲ ಸೇವಾ ವಲಯದಲ್ಲಿ ಇರ್ತಾರೆ, ಬೇಡಿಕೆ ಆಧಾರಿತ ವಲಯಗಳಲ್ಲಿ ಇರ್ತಾರೆ, ಅವ್ರಿಗೆ ಮಾತ್ರ ಇದು ಅನ್ವಯ ಆಗ್ತದೆ.
ಹೌದು.
ಮುಖ್ಯವಾಗಿ ನಾವು ನೋಡೋದಾದರೆ ಬೀದಿ ಬದಿ ವ್ಯಾಪಾರಿಗಳು, ಸ್ಟ್ರೀಟ್ ವೆಂಡರ್ಸ್ ಅಂತ. ಸೊ ಅವ್ರಿಗೂ ಈಗ ಇತ್ತೀಚೆಗೆ ಕೆಲವು ಕಾರ್ಯಕ್ರಮಗಳು ಬಂದಿದೆ, ದುಡಿಯೋ ಬಂಡವಾಳ ಕೊಡೋ ಕಾರ್ಯಕ್ರಮಗಳೆಲ್ಲ ಬಂದಿದೆ. ಅವರೆಲ್ಲ ಖಾಸಗಿಯವರ ಹತ್ರ ಹೋಗಿ ಹೆಚ್ಚಿನ ಬಡ್ಡಿಗೆ ಬಂಡವಾಳ ತಂದು ತೊಡಗಿಸೋ ಅವಶ್ಯಕತೆ ಇಲ್ಲ ಅಂತ ಕಾರ್ಮಿಕರಿದ್ದರೆ, ಆಯಿತಾ? ಸೊ ಎರಡನೇದಾಗಿ ಬಿಸಿ ಊಟ ಸಿಬ್ಬಂದಿ, ಇವರು ವ್ಯಾಪಕವಾಗಿದ್ದಾರೆ ಎಲ್ಲ ಕಡೆ. ಸೊ ಅವರುಗಳು ಬರ್ತಾರೆ, ಹಮಾಲರು ಬರ್ತಾರೆ. ಉದಾಹರಣೆಗೆ ಇವರೆಲ್ಲ APMC ಯಾರ್ಡ್ಗಳಲ್ಲಿ ಇರ್ತಾರೆ. ಅವರಿಲ್ಲ ಅಂದರೆ ಯಾವುದೇ ವಸ್ತುಗಳನ್ನ ಸಾಗಾಣಿಕೆ ಮಾಡೋಕ್ಕಾಗೋದಿಲ್ಲ, ಅವರುಗಳಿರ್ತಾರೆ. ಇಟ್ಟಿಗೆ ತಯಾರಿಕಾ ಘಟಕ ಕಾರ್ಮಿಕರು ಬರ್ತಾರೆ, ಕಟ್ಟಡ ಕಾರ್ಮಿಕರು ಬರ್ತಾರೆ, ದೊಡ್ಡ ಪ್ರಮಾಣದಲ್ಲಿ ಇದ್ದಾರೆ ಇವರು. ಪ್ರತಿ ಗ್ರಾಮದಲ್ಲೂ ನಾವು ನೋಡ್ತೀವಿ ಕಟ್ಟಡ ಕಾರ್ಮಿಕರು. ಆಮೇಲೆ ಚರ್ಮದ ಕೆಲಸ ಮಾಡ್ತಾ ಇರೋರು ಅವ್ರು ಸಿಗ್ತಾರೆ. ಬೀದಿ ಬದಿ ಕಸ ಆರಿಸೋರು ಬರ್ತಾರೆ. ಆಮೇಲೆ ಮಡಿವಾಳರು ಬರ್ತಾರೆ, ಆಟೋ ರಿಕ್ಷಾ ಚಾಲಕರು ಬರ್ತಾರೆ. ಇವರು ದೊಡ್ಡ ಪ್ರಮಾಣದಲ್ಲಿದ್ದಾರೆ. ಆಟೋ ರಿಕ್ಷಾ ಡ್ರೈವರ್ಸುಗೆ ತುಂಬ ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ವೃತ್ತಿ ಸಿಗ್ತಾ ಇದೆ ಅಲ್ವಾ? ಆಮೇಲೆ ಭೂರಹಿತ ಕಾರ್ಮಿಕರು, ಇದು ರಾಜ್ಯ ಸರ್ಕಾರ ಗುರುತು ಮಾಡುತ್ತೆ ಯಾರು ಭೂರಹಿತ ಅಂತ, ಅವ್ರಿಗೊಂದು ಗುರುತಿನ ಚೀಟಿ ಕೊಟ್ಟಿರ್ತಾರೆ ಅಂಥವ್ರು. ಆಮೇಲೆ ಕೃಷಿ ಕಾರ್ಮಿಕರು, ಎಲ್ಲ ಥರ ಕೃಷಿ ಚಟುವಟಿಕೆಯಲ್ಲಿ ಬರುವಂಥವ್ರು, ಬೀಡಿ ಕಾರ್ಮಿಕರು ಬರ್ತಾರೆ. ಆಮೇಲೆ ಕೈಮಗ್ಗ ಕಾರ್ಯಕ್ಕೆ ಬರ್ತಾರೆ. ಯಾಕಂದರೆ ಹಿಂದೆ ಎಲ್ಲ ದೊಡ್ಡ ನಮ್ಮದು ದೇಶದ ಆರ್ಥಿಕತೆ ಅಂದರೆ ಕೈಮಗ್ಗ ಇತ್ತು. ಈಗ ಯಂತ್ರಗಳು ಬಂದ್ಬಿಟ್ಟು ಅದು ಕಡಿಮೆ ಆಗಿದೆ ಅಷ್ಟೇ, ಆದರೆ ಬಟ್ಟೆಗಳು ಮಾತ್ರ ತಯಾರಾಗ್ತಾ ಇದೆ, ಕೈಮಗ್ಗದಲ್ಲಿಲ್ಲ. ಅದರಲ್ಲಿ ಕೆಲಸ ಮಾಡ್ತಾರಂಥ ಕಾರ್ಮಿಕರನ್ನ ಇದ್ರ ಜೊತೆಗೆ ಸೇರಿಸಿದ್ದಾರೆ. ದೃಶ್ಯ ಮಾಧ್ಯಮದವ್ರು ಸೇರ್ಕೊಂಡಿದ್ದಾರೆ, ಆಯಿತಾ? ಈ ಫೋಟೋಗ್ರಫಿ, ವಿಡಿಯೋಗ್ರಫಿ ಮಾಡೋ ಇಂಥವರೆಲ್ಲನೂ ಈ ಥರ ಬರ್ತಾರೆ. ಸೊ ಇವರಿಗೇನಂದರೆ ತಿಂಗಳಿಗೆ ವರಮಾನ 15,000ಕ್ಕಿಂತ ಜಾಸ್ತಿ ಇರಬಾರ್ದು. ಇದು ಅಂಡರ್ಲೈನ್. ಏನಪ್ಪ ಅಂದರೆ ತಿಂಗಳಿಗೆ 15,000ಕ್ಕಿಂತ ವರಮಾನ ಜಾಸ್ತಿ ಇರಬಾರ್ದು ಅಂಥವರೆಲ್ಲ ಇದಕ್ಕೆ ಎಲಿಜಿಬಿಲಿಟಿ ಬರ್ತಾರೆ. ಹಂಗಾರೆ ಈ ವರ್ಗದಲ್ಲಿ ಇದ್ದಾರೆ ಬಟ್ ಅವರಿಗೆಲ್ಲ ವರಮಾನ ಜಾಸ್ತಿ ಇದೆ ಅಂದರೆ ಇದಕ್ಕೆ ಬರೋದಿಲ್ಲ. ಇದು ನಾವೆಲ್ಲ ಗಮನಿಸಬೇಕು. ಆಮೇಲೆ 18ರಿಂದ 40 ವರ್ಷದೊಳಗಡೆ ಇರೋರು ಇದರಲ್ಲಿ ಭಾಗಿಯಾಗ್ಬೋದು.
ಆಮೇಲೆ ಇವ್ರು ಯಾರೂ ಹೊಸ ರಾಷ್ಟ್ರೀಯ ಪಿಂಚಣಿ ಪ್ರೋಗ್ರಾಮಲ್ಲಿ ಇರಬಾರ್ದು, NPS ಅಂತ ಕರೀತಾರೆ, national pension ಸ್ಕೀಮಲ್ಲಿ ಇರಬಾರ್ದು ಅವರು.
NPS pension scheme.
ಮತ್ತು 15,000ಕ್ಕಿಂತ ಮಾಸಿಕ ಆದಾಯ ಕಡಿಮೆ ಇರಬೇಕು. ಆಮೇಲೆ ಆದಾಯ ತೆರಿಗೆ ಕಟ್ತಾ ಇರಬಾರ್ದು. ಇದು ಮೂರು ಅಂಶನ ಗಮನದಲ್ಲಿಟ್ಕೋಬೇಕು. ಅಂತ ಯಾವುದೇ ವ್ಯಕ್ತಿ ಬೇಕಾದರೂ ಈ ಯೋಜನೆ ಅಡಿನಲ್ಲಿ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಅಂದರೆ ಅವರಿಗೆ 60 ವರ್ಷ ಆದಮೇಲೆ ನಿಗದಿತ ಪಿಂಚಣಿ ಮೊತ್ತವನ್ನು ನೇರವಾಗಿ ಪಡೀಲಿಕ್ಕೆ ಅವಕಾಶ ಇದೆ, ಅವ್ರ ಖಾತೆಗೆ ಬಂದು ಬೀಳುತ್ತೆ.
ಸರ್, ಈಗ ತಾವು ಹೇಳಿದ್ರಿ ಪ್ರತಿ ಮಾಸಿಕವಾಗಿ 3,000 ರೂಗಳನ್ನು 60 ವರ್ಷ ನಂತರ ಅವ್ರಿಗೆ ಪಿಂಚಣಿಯಾಗಿ ಕೊಡಲಾಗುತ್ತೆ ಅಂದರೆ ಸರ್. ಸರ್, ಹಾಗಿದ್ರೆ ಈ 18 ವರ್ಷದಿಂದ 40 ವರ್ಷದೊಳಗಿನ ಕಾರ್ಮಿಕರು ಪ್ರತಿ ತಿಂಗಳು ಕನಿಷ್ಠ ಎಷ್ಟು ಮೊತ್ತವನ್ನು ಪಾವತಿ ಮಾಡಬೇಕಾಗುತ್ತೆ, ಗರಿಷ್ಠ ಎಷ್ಟು ಪ್ರಮಾಣ ಇರ್ತದೆ?
ಅದಕ್ಕೆ ಟೇಬಲ್ ಕೊಟ್ಬಿಟ್ಟಿದ್ದಾರೆ. ಕಡಿಮೆ ಅದು 100 ರೂಪಾಯಿಂದ ಶುರು ಆಗುತ್ತೆ, 40 ವರ್ಷದವರೆಗೆ 200 ರೂಪಾಯಿವರೆಗೂ ಬರುತ್ತೆ, 280ವರೆಗೂ ಬರುತ್ತೆ. ವಯಸ್ಸು ಜಾಸ್ತಿ ಆದಂಗೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕಬೇಕು.
ಹೌದು.
ಅದಕ್ಕೆ ತಕ್ಕಂತೆ ಗೌರ್ಮೆಂಟ್ ಆಫ್ ಇಂಡಿಯಾ, ಭಾರತ ಸರ್ಕಾರನೂ ಕೊಡುಗೆ ಕೊಟ್ಟತ್ತೆ, ಎರಡೂ ಸೇರಿ ಅವ್ರ ಅಕೌಂಟಿಗೆ ಹೋಗಿ ಜಮಾ ಆಗುತ್ತೆ. ಸೊ ಆ ಥರ ಮಾಡಿದ್ದಾರೆ. ಈ ಯೋಜನೆಯ ಇನ್ನೊಂದು ಏನು ಪ್ರಮುಖ ಅಂಶ ಏನಪ್ಪ ಅಂದರೆ, ಅವರು ಸ್ವಯಂಇಚ್ಛೆಯಿಂದ ಭಾಗಿಯಾಗಬೇಕು, ಒತ್ತಾಯ ಇಲ್ಲ.
ಹಾಂ.
ಇದು ಗುರಿ ಆಧಾರಿತ ಕಾರ್ಯಕ್ರಮ ಅಲ್ಲ, ಇದು ಬೇಡಿಕೆ ಆಧಾರಿತ ಕಾರ್ಯಕ್ರಮ. ನನಗೆ ಪಿಂಚಣಿ ಬೇಕು, ನನಗೆ ಅದೊಂದು ಭದ್ರತೆ ಬೇಕು, ನಾನು ಕೊಡುಗೆ ಕೊಡೋಕ್ಕೆ ಸಿದ್ಧ ಇದ್ದೀನಿ ಅಂಥೇಳಿ ಅವರು ಸ್ವಯಂ ಇಚ್ಛೆಯಿಂದ ಬರಬೇಕು. ಸೊ ಇದು ವಾಲಂಟ್ರಿ ಕಾಂಟ್ರಿಬ್ಯೂಷನ್ ಪೆನ್ಷನ್ ಸ್ಕೀಮ್ ಅಂತ ಕರೀತಾರೆ. ಸ್ವಯಂ ಇಚ್ಛೆಯಿಂದ ಅವರೇ ಬಂದು ತಮ್ಮ ಕೊಡುಗೆಯನ್ನು ಕೊಟ್ಟು ತಮ್ಮ ಪಿಂಚಣಿ ಇದನ್ನು ಭದ್ರಪಡಿಸ್ಕೊಳ್ಳೋದು ಅಂತ ಇದೆ. ಇದು ನಾವು ಮನಗಾಣಬೇಕು. ಸೊ ಎರಡನೇದಾಗಿ ಏನಿದೆ ಅಂದರೆ ಹೇಳಿದ್ರೆ, ಈಗ ಇಲ್ಲಿ ಸಿಗೋದೇ ತಿಂಗಳಿಗೆ 3,000 ರೂಪಾಯಿ 60 ವರ್ಷ ತುಂಬಿದ ಮೇಲೆ.
3,000.
60 ವರ್ಷ ತುಂಬೋದಿಲ್ಲ ಅಂದರೆ ಬರೋದಿಲ್ಲ, ಆಯಿತಾ? ಸೊ ಒಂದು ವೇಳೆ ಪಿಂಚಣಿ ಕಟ್ತಾ ಇದ್ದೀರಾ, ಆ ದುಡಿಯೋ ವ್ಯಕ್ತಿ ಅಕಾಲಿಕವಾಗಿ ಸತ್ತೋದ ಅಂತ ಇಟ್ಕೊಳ್ಳಿ. ಆ ಮನೆಯಲ್ಲಿ ಯಾರು ಇರ್ತಾರೆ ಅವನ ಮೇಲೆ ಡಿಪೆಂಡೆಂಟ್ಸು, ಸ್ಪೌಸಸ್ ಅಂತೀವಲ್ಲ, ಅವರು ಬೇಕಾದ್ರೆ ತಾವು ಕೊಡುಗೆಯನ್ನು ಮುಂದುವರಿಸಿ ಆ ಅವಧಿ ಮೀರಿದ ಮೇಲೆ ಅವ್ರು ಪಿಂಚಣಿ ಪಡ್ಕೊಳ್ಳೋಕೆ ಅವಕಾಶ ಇದೆ. ಇಲ್ಲೇನು ಅಂಡರ್ಲೈನ್ ಅಂತ ಹೇಳಿದ್ರೆ, ಆಕಸ್ಮಿಕವಾಗಿ ಅವಘಡ ಆಗಿ ಆ ವ್ಯಕ್ತಿ ಮರಣ ಹೊಂದಿದ್ರೆ ಅವರಿಗೆ ನಷ್ಟ ಆಗೋದಿಲ್ಲ, ಅದನ್ನು ಮನೆಯವರು ಮುಂದುವರಿಸ್ಬೋದು. ಮತ್ತು ಆ ನಿಗದಿತ ಅವಧಿ ಮುಗಿದ ಮೇಲೆ ನಿಯಮಿತವಾಗಿ ಅವರು ಪಿಂಚಣಿ ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅರ್ಥ ಆಯ್ತಾ? ಒಂದೇಳೆ 60 ವರ್ಷ ಆಯಿತು, 60 ವರ್ಷ ಆದಮೇಲೆ ಅವ್ನು ಪಿಂಚಣಿ ಪಡಿತಾ ಇದ್ರು, ಅವರು ವಯೋಸಹಜ ಕಾಲಿಂದ ತೀರ್ಕೊಂಡ್ರು ಅಂತ ಇಟ್ಕೊಳ್ಳಿ. ಆಗ ಆ ಕುಟುಂಬಕ್ಕೆ ಅವರ ಪಿಂಚಣಿಯ 50%, 50ರಷ್ಟು ಇದು ಅವರಿಗೆ ಕುಟುಂಬ ಪಿಂಚಣಿಯಾಗಿ ಬರುತ್ತೆ, ಅವ್ರು ಬದುಕಿರೋವರೆಗೂ.
ಎಷ್ಟು ವರ್ಷಗಳ ಕಾಲ?
ಆಯಿತಾ? ಇದು ಮಹತ್ತರವಾದ ಸಂಗತಿ. ಹಾಗಾಗಿ ಮುಂದಾಲೋಚನೆ ಮಾಡಿಕೊಂಡು ದೂರಾಲೋಚನೆ ಇಟ್ಕೊಂಡು ನೀವು ಈಗ ಬಂಡವಾಳ ಹಾಕಿದ್ರೆ ಮುಂದೆ ನಿಮಗೆ ಲಾಭ ಇದೆ. ಇಲ್ಲಾಂದರೆ ನಾವೆಲ್ಲ ಏನು ಮಾಡ್ತಾ ಇದ್ವಿ, ಓಲ್ಡ್ ಏಜ್ ಪೆನ್ಷನ್ಗೆ ಅರ್ಜಿ ಹಾಕೊಂಡು ಕಾಯ್ತಾ ಇರ್ತಿದ್ವಿ. ಅಯ್ಯೋ ಅದು ಸ್ಕ್ರೂಟ್ನಿ ಆಗಲಿಲ್ಲ, ನಮಗೆ ಬರಲಿಲ್ಲ, ಯಾವಾಗಲೂ ದೂರ ಹೇಳೋದು, ಸರಿಯಾದ ಸಕಾಲಿಕವಾಗಿ ನಮ್ಮ ಕೈಗೆ ಹಣ ತಲುಪಲಿಲ್ಲ ಅನ್ನೋದೆಲ್ಲ ಬರ್ತಾ ಇತ್ತು. ಸೊ ಅದನ್ನೆಲ್ಲ ಗಮನ ಮಾಡಿಕೊಂಡು ತಿಂಗಳಿಗೆ 100 ರೂಪಾಯಿಂದ 200 ರೂಪಾಯಿವರೆಗೂ, 250 ರೂಪಾಯಿವರೆಗೂ ಯಾವುದೇ ಒಬ್ಬ ಕಾರ್ಮಿಕನಿಗೂ ತೊಡಗಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನೋ ಅಂಶವನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಿ ವಿಶ್ಲೇಷಣೆ ಮಾಡಿ ಈ ಮೊತ್ತವನ್ನು ನಿಗದಿ ಮಾಡಿದ್ದಾರೆ.
ಸೊ ಇದು ನಾವು ಮನಗಾಣಬೇಕು. ಒಂದು ವೇಳೆ ಆ ವ್ಯಕ್ತಿ ಅಕಾಲಿಕವಾಗಿ ಸತ್ತೋದ ಅಥವಾ 10 ವರ್ಷದ ಒಳಗಡೆ ಅದನ್ನು ನಾವು ಹಿಂದಕ್ಕೆ ಪಡಿಬೇಕು ಅಂತ ನಿರ್ಧಾರ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಆಗ ಏನು ಮಾಡ್ತಾರಂದರೆ ಕೊಡ್ತಾರೆ. ಅವತ್ತಿಗೆ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟಲ್ಲಿ ಬಡ್ಡಿ ದರವನ್ನು ಬ್ಯಾಂಕ್ಗಳು ಕೊಡ್ತಾ ಇದೆ. ಅವರು ಒಟ್ಟು ಮೊತ್ತವನ್ನು ಕ್ಯಾಲ್ಕುಲೇಟ್ ಮಾಡಿ ಆ ಮೊತ್ತ ಮತ್ತು ಬಡ್ಡಿ ಹಣವನ್ನು ಎರಡು ಸೇರಿಸಿ ನಿಮಗೆ ಮರುಪಾವತಿ ಮಾಡ್ತಾರೆ. ಒಂದು ವೇಳೆ 10 ವರ್ಷ ಆಗೋಯ್ತು, ಆಮೇಲೆ 60 ವರ್ಷದವರೆಗೂ ಮಧ್ಯದಲ್ಲಿ ಏನಾದರೂ ಇದಾಯಿತು ಅಂತ ಇಟ್ಕೊಳ್ಳಿ. ಅವರು ಅವಾಗ ಏನು ಮಾಡ್ತಾರೆ ಅಂದರೆ, ಒಂದು ಅವರು ಮುಂದುವರಿಸ್ಬೋದು, ಬೇಡ ಅಂತ ಹೇಳಿದ್ರೆ, ನಮಗಾಗಲ್ಲ ಅಂತ ಹೇಳಿದ್ರೆ ಅವತ್ತಿನ ಮೊತ್ತ ಏನಿದೆ ಅದು ಪ್ಲಸ್ ಆಮೇಲೆ ಅವರೆಲ್ಲ ತೊಡಗಿಸಿರ್ತಾರಲ್ಲ ಅದಕ್ಕೆ ಎಷ್ಟೋ ಲಾಭ ಬಂದಿರುತ್ತೆ, ಡಿವಿಡೆಂಡ್ ಬಂದಿರುತ್ತೆ, ಅದನ್ನು ಸೇರಿಸಿ ಪ್ಲಸ್ ಬ್ಯಾಂಕಿನ ಸರಳ ಬಡ್ಡಿ ಲೆಕ್ಕ ಹಾಕಿ ಮೂರನ್ನು ಸೇರಿಸಿ ಅವ್ರ ಹಣವನ್ನು ವಾಪಸ್ ಕೊಡ್ತಾರೆ. ಇಲ್ಲೂ ನಮಗೆ ನಷ್ಟ ಆಯಿತು, ನಷ್ಟ ಆಗತ್ತೆ ಅಂತ ಹೇಳಿ ಮಾಡೋ ಆತಂಕಕ್ಕೊಳಗಾಗುವಂಥದ್ದಿಲ್ಲ. ಮತ್ತು ಇದೆಲ್ಲ ಹಣವು ಆಟೋ ಡೆಬಿಟ್, ಇದು ಅರ್ಥ ಮಾಡ್ಕೊಳ್ಳಿ. ನಿಮ್ಮಿಂದ ಬ್ಯಾಂಕಿಂದ ಆ ಖಾತೆಗೆ ಜಮಾ ಆಗೋದು ಆಟೋ ಡೆಬಿಟ್, ಅವ್ರು ನಿಮಗೆ ಮರುಪಾವತಿ ಮಾಡೋದು ಹಾಂ.
ಆಟೋ ಕ್ರೆಡಿಟ್.
ಸೊ ಹಾಗಾಗ್ಬಿಟ್ಟು ಬ್ಯಾಂಕಲ್ಲಿ ನಿಮ್ಮದು KYCನ ಕೊಟ್ಕೊಂಡು ವರ್ಷಕ್ಕೆ ಒಂದು ಸರ್ತಿ ಎರಡು ಸರ್ತಿ ಅಪ್ಡೇಟ್ ಮಾಡಿಕೊಂಡು ಚಾಲ್ತಿಯಲ್ಲಿದ್ದರೆ ಆಯಿತು. ನೀವು ಕೊಡೋ ಫೋನ್ ನಂಬರಿಗೆ OTP ಬರುತ್ತೆ, ಮೆಸೇಜ್ ಬರುತ್ತೆ, ಪ್ಲಸ್ ಬ್ಯಾಂಕ್ ಅಲರ್ಟ್ ಬರುತ್ತೆ ನಿಮಗೆ. ಸೊ ಅದಕ್ಕೆ ನಿಮಗೆ ಹಣ ಬಂದು ಜಮಾ ಆಗುತ್ತೆ. ನೀವು ಅದಕ್ಕೆ ಡೆಬಿಟ್ ಮಾಡೋದಿರ್ಬೋದು, ರಿವರ್ಸ್ ಆ ಕಡೆಯಿಂದ ನಿಮಗೆ ಕ್ರೆಡಿಟ್ ಆಗುವಂಥದ್ದು ಇರ್ಬೋದು. ಅರ್ಥ ಆಯ್ತಾ? ಸೊ ಎರಡೂ ಆಟೋ ಡೆಬಿಟ್ ಮಾಡಿದ್ದಾರೆ. ಇದೊಂದು ಒಳ್ಳೆ ಸಿಸ್ಟಮು. ಸೊ ನೀವೇನು ಮಾಡಬೇಕಾಗತ್ತೆ ಅಂದರೆ, ಇದಕ್ಕೆ ಬಂಡವಾಳ ತೊಡಗಿಸಿದ ತಕ್ಷಣ ನೀವು ಪ್ರಧಾನಮಂತ್ರಿ ಶ್ರಮಿಕ್ ಮಾನ್ಧನ್ ಯೋಜನೆ ಆ್ಯಪ್ನ ಡೌನ್ಲೋಡ್ ಮಾಡ್ಕೋಬೇಕು. ಅದರಲ್ಲಿ ನಿಮ್ಮ ಕ್ರೆಡೆನ್ಷಿಯಲ್ಸ್ ಎಲ್ಲ ಕೇಳುತ್ತೆ. ಇಷ್ಟೇ ಕೇಳೋದು. ನಿಮ್ಮ ಆಧಾರ್ ನಂಬರ್ ಹಾಕಿದ್ರೆ ಎಲ್ಲ ಡೀಟೇಲ್ಸ್ ಅವ್ರಿಗೆ ಸಿಕ್ಬಿಡುತ್ತೆ. ಬ್ಯಾಂಕ್ ಡೀಟೇಲ್ಸ್, ನಿಮ್ಮ ಮೊಬೈಲ್ ಕಾಂಟ್ಯಾಕ್ಟ್ ನಂಬರ್, ಇಷ್ಟು ಮೂರು ಹಾಕ್ಬಿಟ್ರೆ ನಿಮ್ಮದು ಎನ್ರೋಲ್ ಆಗೋಯ್ತು. ನೀವು ಬ್ಯಾಂಕ್ನ ಇದು ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಆಟೋ ಇದರಲ್ಲೇ ಅದು ಹಣ ಹೋಗುತ್ತೆ. ತಿಂಗಳು ತಿಂಗಳು ಹೋಗಿ ನಿಂತ್ಕೊಂಡು ನೀವು ಹಣ ಪಾವತಿಸೋ ಅಂತ ಇಲ್ಲ. ಮೊದಲೆಲ್ಲ ಅದೆಲ್ಲ ಇತ್ತು. RD account ಅಂದ್ರೆ ಹೋಗಿ ನಾನೇ ತುಂಬಬೇಕು, ಅವೆಲ್ಲ ತೊಂದರೆಗಳಿತ್ತು. ಇದನ್ನೆಲ್ಲ ಈಸಿ ಮಾಡಿದ್ದಾರೆ, ICT enabling ಮಾಡಿದ್ದಾರೆ. ಸೊ ಅದ್ರ ಮುಖಾಂತರ ಅದು ಹಣ ಪಾವತಿ ಆಗ್ತಾ ಇರುತ್ತೆ. ಸೊ ಇದು ನಾವು ಮನಗಾಣಬೇಕು. ಸೊ ಮತ್ತೊಮ್ಮೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, 18ರಿಂದ 40 ವರ್ಷದ ಒಳಗಿನ ಯಾವುದೇ ಕಾರ್ಮಿಕರು ಇದರಲ್ಲಿ ಭಾಗಿಯಾಗ್ಬೋದು. ಜಾತಿ ಭೇದ, ಲಿಂಗ ತಾರತಮ್ಯ ಏನೂ ಇಲ್ಲ, ಎಲ್ಲರೂ ಭಾಗಿಯಾಗ್ಬೋದು. ಎರಡನೇದು, 60 ವರ್ಷದವರೆಗೂ ಪಾವತಿಸಲೇಬೇಕು. ಓಕೆ. ಮೂರನೇದು, ಪಿಂಚಣಿ ಮೊತ್ತವನ್ನು ನಿಯಮಿತವಾಗಿ ಪಡೆಯಲು ಅವಕಾಶವಿದೆ. ಒಟ್ಟಿಗೆ ಬರಲ್ಲ ಅದು. 60 ವರ್ಷ ಆದಮೇಲೆ ನಾನು ಹಾಕಿದೆಲ್ಲ ಒಟ್ಟಿಗೆ ಕೊಡಂದ್ರೆ ಕೊಡೋದಿಲ್ಲ. 3-3 ಸಾವಿರ ಏನು ತಿಂಗಳಿಗೆ ನಿಗದಿತ ದಿನಾಂಕದಂದು ಬರಬೇಕು, ಅದು ಬರ್ತಾ ಇರುತ್ತೆ ನಿಮಗೆ ಅನ್ನೋದು ಮರಿಬೇಡಿ. ಬಟ್ ಈ ಮ್ಯಾಚಿಂಗ್ ಗ್ರ್ಯಾಂಟ್ ನೀವು ಎಷ್ಟಾಗ್ತೀರಾ ಅದಕ್ಕೆ ಮ್ಯಾಚಿಂಗ್ ಗ್ರ್ಯಾಂಟ್ ಕೊಡೋದು ಕೇಂದ್ರ ಸರ್ಕಾರ. ಯಾಕಂದರೆ ಇದು ಕೇಂದ್ರ ಪುರಸ್ಕೃತ ಯೋಜನೆ. ಇಷ್ಟು ನಾವು ಅರ್ಥ ಮಾಡ್ಕೋಬೇಕು.
ಸರ್, ಹಾಗಿದ್ರೆ ಈ ಯೋಜನೆಗೆ ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕಾಗುತ್ತೆ? ಅದಕ್ಕೆ ಅಗತ್ಯ ದಾಖಲಾತಿಗಳು ಏನು ಬೇಕಾಗುತ್ತೆ?
ವೆರಿ ಗುಡ್. ನೋಂದಾಯಿಸುವ ಕೊಳ್ಳುವ ಕ್ರಮ ತುಂಬ ವೆರಿ ಸಿಂಪಲ್ಲು. ನಮ್ಮ ಪ್ರದೇಶದಲ್ಲಿ ನಾವು ವಾಸಿಸುವ ಸ್ಥಳದಲ್ಲಿರುವ CSC ಕೇಂದ್ರ, ಕಾಮನ್ ಸರ್ವಿಸ್ ಸೆಂಟರ್ ಅಂತ ಇದೆ, ಸೇವಾ ಸಿಂಧು.
ಅಥವಾ ಸೇವಾ ಸಿಂಧು.
ಆ ಕಾಮನ್ ಸರ್ವಿಸ್ ಸೆಂಟರ್ಗಳಿಗೆ ಹೋದರೆ ಅವ್ರಿಗಿದು ಕೀ ಕೊಟ್ಟಿದ್ದಾರೆ. ಅಲ್ಲಿ ಪ್ರಧಾನಮಂತ್ರಿ ಶ್ರಮಿಕ್ ಮಾನ್ಧನ್ ಯೋಜನಾದೊಳಗಡೆ ಹೋಗಿ ನೀವು ಇದನ್ನು ಮಾಡ್ಕೋಬೋದು. ಇದು ಮತ್ತು ಎರಡನೇದು ಇದಕ್ಕೆ ಬೇಕಾಗಿರೋದು ನಿಮ್ಮ ಆಧಾರ್ ಕಾರ್ಡ್. ಮೂರನೇದು ಬೇಕಾಗಿರೋದು ನಿಮ್ಮ ಬ್ಯಾಂಕ್ದು ವಿವರ, ಅದು ಪಾಸ್ಬುಕ್ಕಲ್ಲಿರುತ್ತೆ. ಆಯಿತಾ? ಪಾಸ್ಬುಕ್ನ ನೀವು ಅಲ್ಲಿಗೆ ತೆಗೆದುಕೊಂಡು ಹೋಗಬೇಕು, ಅದು ಮುಖ್ಯ. ಅದ್ರ ಜೊತೆಗೆ ನೀವೇ ಏನು ಮಾಡ್ಬೋದು, ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ಸಹಿತ ನಿಮ್ಮ ಆಂಡ್ರಾಯ್ಡ್ ಫೋನಲ್ಲಿ ಬೇಕಾದ್ರೂ ಇದನ್ನು ನೀವು ಅಪ್ಡೇಟ್ ಮಾಡ್ಬೋದು. ಆಯಿತಾ? ಅದು ಊರ್ಜಿತ ಆಗುತ್ತೆ. ಇಲ್ಲ ಅಂದರೆ ಅಲ್ಲಿ 50 ರೂಪಾಯಿ ಕೊಟ್ಟು CSC ಕೇಂದ್ರಗಳಲ್ಲಿ ಅಪ್ಲೋಡ್ ಮಾಡಿ, ನಿಮ್ಗೆ ಅನುಭವ ಇಲ್ಲ, ಆತಂಕ ಇದೆ ಅಂದರೆ ಅವ್ರ ನೆರವು ಸಹಿತ ಪಡ್ಕೊಳ್ಳಿಕ್ಕಿಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಇದೊಂದು ನಿರಂತರವಾಗಿ ಜೀವಮಾನ ಪೂರ್ಣ ಪ್ರಯೋಜನ ಪಡೆಯುವಂಥ ಒಂದು ಪಿಂಚಣಿ ಯೋಜನೆ. ಆ ನಿಟ್ಟಿನಲ್ಲಿ ನಾವು ಅದನ್ನು ಯೋಚನೆ ಮಾಡಬೇಕು. ಸೊ ಈ ಥರ ಏನು ಆಮೇಲೆ ಪ್ರತಿ ತಿಂಗಳು ಆಗಲೇಬೇಕು. ಒಂದು ವೇಳೆ ಯಾವುದೋ ಕಾರಣಕ್ಕಾಗಿ ಆ ತಿಂಗಳು ನಿಮಗೆ ಪಿಂಚಣಿ ಕಟ್ಟೋಕ್ಕಾಗಲಿಲ್ಲ, ನಿಮ್ಮ ಮೊತ್ತವನ್ನು ಕಟ್ಟೋಕ್ಕಾಗಲಿಲ್ಲ ಅಂದರೂ ಸಹಿತ ಅಷ್ಟು ತಿಂಗಳು ಎಷ್ಟು ಮೊತ್ತ ನಿಮ್ಮದು ಪಿಂಚಣಿ ಕಟ್ಟೋಕ್ಕಾಗಿಲ್ಲ ಅದನ್ನೆಲ್ಲ ಒಟ್ಟಿಗೆ ಬೇಕಾದ್ರೆ ಕಟ್ಟಿಬಿಟ್ಟು ಮತ್ತೆ ಮುಂದುವರಿಸಲಿಕ್ಕೂ ಅವಕಾಶ ಕೊಟ್ಟಿದ್ದಾರೆ. ಯಾಕಂದರೆ ಇದೆಲ್ಲ ಮುಖ್ಯ ಗುಣಲಕ್ಷಣಗಳು ನಮ್ಮ ಯಾರೋ ಅಸಂಘಟಿತ ವಲಯ ಕಾರ್ಮಿಕರು, ಆದಾಯ ಇಲ್ಲದೆ ಇರೋರು ಕಟ್ಟೋಕ್ಕಾಗೋದೇ ಇಲ್ಲ, ಅಥವಾ ಅವರ ಬ್ಯಾಂಕ್ ಖಾತೆನಲ್ಲಿ ಹಣ ಇರೋದೇ ಇಲ್ಲ ಅಲ್ವಾ?
ಹೌದು.
ಅದಕ್ಕೆ ಇದೆಲ್ಲ ಏನು ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಎಷ್ಟು ಪಾವತಿ ಮಾಡಬೇಕು ಅವರ ಕಂತು ಅದನ್ನು ಒಟ್ಟಿಗೆ ಪಾವತಿ ಮಾಡಿ ಮತ್ತು ಅದನ್ನು ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ. ಅಯ್ಯೋ ನಮ್ಮ ಹಣ ಹೊಟ್ಟೋಯ್ತು, ಏನಪ್ಪ ಮಾಡೋದು, LICನಲ್ಲಿ ಇತ್ತಲ್ಲ ಆ ಥರ ಆಯಿತು ಅಂತೆಲ್ಲ ಅಂದ್ಕೊಳ್ಳೋಂಗಿಲ್ಲ. ಹಾಗಾಗಿ ಕಾರ್ಮಿಕರು ಏನೋ ಹಣವನ್ನು ಇದರಲ್ಲಿ ತೊಡಗಿಸ್ತಾರೆ, ಅದಕ್ಕೆ 100% ಭದ್ರತೆ ಇದೆ. ಮತ್ತು ಅಲ್ಲಿ ಹೇಳಿರೋ 2-3 ನಿಯಮಗಳನ್ನ ನಾವು ಪಾಲನೆ ಮಾಡಿಬಿಟ್ರೆ ಅದೆಲ್ಲ ನಿಮಗೆ ವಾಪಸ್ ಬರುತ್ತೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಸೊ ಹಾಗಾದರೆ ಇದನ್ನೇನು ಮಾಡ್ತಾರೆ ಅಂತ ಹೇಳಿದ್ರೆ, ಇದನ್ನು ಇಡೀ ಯೋಜನೆನ ಸುಗಮಗಾರಿಕೆ ಮಾಡ್ತಾ ಇರೋದು LIC of India, Life Insurance Corporation of ಇಂಡಿಯಾದವರು. ಇದು ನೀವು ಬೇಕಾದ್ರೆ ಯಾವ ಶಾಖೆನಲ್ಲಿ ಬೇಕಾದ್ರೂ ಹೋಗಿ ತೆಗಿಬೋದು. ಆಮೇಲೆ ESI ಹಾಸ್ಪಿಟ್ಲ್ಗಳಿದೆ, ಅಲ್ಲೂ ಮಾಡ್ಬೋದು. ಆದಮೇಲೆ PF provident fund ಕಚೇರಿಗಳಿದೆ, ಅಲ್ಲೂ ಮಾಡ್ಬೋದು. ಅದಿಲ್ಲ ಅಂತ ಹೇಳಿದ್ರೆ ನಮ್ಮ CSC ಕೇಂದ್ರಗಳೇನಿದೆಯಲ್ಲ, ಕಮ್ಯುನಿಟಿ ಸರ್ವಿಸ್ ಸೆಂಟರ್ಸ್, ಅಲ್ಲೂ ಬೇಕಾದ್ರೂ ನೀವು ಹೋಗಿ ಮಾಡ್ಬೋದು. ಸೊ ಆ ಥರ ಒಂದು ವಿಸ್ತಾರವಾದ ಇದನ್ನು ಇದು ಕೊಟ್ಟಿದ್ದಾರೆ. ಸೊ ಇದಕ್ಕೆ ತೊಡಗಿಸುವ ಎಲ್ಲ ಬಂಡವಾಳವನ್ನು LIC ಅವರು ಸರ್ಕಾರದ ಪರವಾಗಿ ಅದರ ಜವಾಬ್ದಾರಿ ತೆಗೆದುಕೊಂಡು ಹೂಡಿಕೆ ಮಾಡಿ ಅದು ಬರೋ ಲಾಭದಲ್ಲಿ ಈ ಒಂದು ಟ್ರಾನ್ಸಾಕ್ಷನ್ ಏನಿದೆಯಲ್ಲ ವ್ಯವಹಾರವನ್ನು ಯಶಸ್ವಿಯಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಅವರು ಎಂಪವರ್ಡ್ ಆಗಿದ್ದಾರೆ. ಕಾನೂನಲ್ಲೇ ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಕೇಂದ್ರ ಸರ್ಕಾರ ತೆಗೆದುಕೊಂಡು ಬಳಸೋಕ್ಕಾಗಲ್ಲ, ಅದು ಇನ್ಯಾವುದೋ ಕಾರ್ಮಿಕ ಇಲಾಖೆ ತೆಗೆದುಕೊಂಡಿದ್ದು ಬಳಸೋಕ್ಕಾಗಲ್ಲ. ಯಾಕಂದರೆ ಇದೊಂದು ವಾಗ್ದಾನ ಇದು.
ಅಸಂಘಟಿತ ಕಾರ್ಮಿಕರಿಗೆ ಇದೊಂದು ವಾಗ್ದಾನ. ಹಾಗಾಗ್ಬಿಟ್ಟು ಸೊ ಇದನ್ನು ನಿರಂತರವಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಇದನ್ನು ಈ ಥರ ಮಾಡಿದ್ದಾರೆ. ಮತ್ತು ಯಾವಾಗ ವಿಡ್ರಾ ಆಗ್ಬೋದು ಅಥವಾ ಹೊರಗೆ ಬರ್ಬೋದು ಯೋಜನೆಯನ್ನು ಅನ್ನೋದು ಒಂದು ಪ್ರಶ್ನೆ ಬರುತ್ತೆ ಸಾಧಾರಣವಾಗಿ.
ಹಾಂ.
ಆವಾಗಲೇ ನಾನು ಇನ್ನೊಮ್ಮೆ ಹೇಳೋಕ್ಕೆ ಇಷ್ಟಪಡ್ತೀನಿ, 10 ವರ್ಷಗಳ ಒಳಗಡೆ ನೀವು ಹಿಂಪಡೆ ಪಡಿಬೋದು.
ಹ್ಮ್.
ಅದಕ್ಕೆ ಸರಳ ಬಡ್ಡಿ ಹಾಕ್ಬಿಟ್ಟು ಕೊಡ್ತಾರೆ, ಆಯಿತಾ. 10ರಿಂದ 60 ವರ್ಷದೊಳಗೂ ನೀವು ಪಡ್ಕೊಳ್ಬೋದು. ಆ ಸದರಿ ಮೊತ್ತಕ್ಕೆ ಬಂದಿರುವ ಲಾಭ ನೋಡಿ, ಲಾಭನ ಹಂಚ್ತಾರೆ ಯಾವಾಗ 10 ವರ್ಷ ಆದಮೇಲೆ ಬಂದಿರೋದಕ್ಕೆ ನಿಮ್ಮ ಮೊತ್ತಕ್ಕೆ.
ಹ್ಮ್.
ಆಮೇಲೆ ಉಳಿತಾಯ ಖಾತೆಯ ಬಡ್ಡಿ ಅಮೌಂಟನ್ನು ಅದಕ್ಕೆ ಸೇರಿಸ್ಬಿಟ್ಟು ಒಟ್ಟಿಗೆ ನಿಮಗೆ ಕೊಡ್ತಾರೆ.
ಹ್ಮ್.
ಸೊ ಅದು ನೀವು 10 ವರ್ಷದಿಂದ ನಿಗದಿ ನಿಮ್ಗೆ 60 ವರ್ಷ ಆಗೋವರೆಗೂ ಆ ಮಧ್ಯದಲ್ಲಿ ಎಷ್ಟು ಅವಧಿ ಇದೆ ನೋಡ್ಕೊಂಡ್ಬಿಟ್ಟು ಆ ಅವಧಿನಲ್ಲಿ ನೀವು ಹಿಂದಕ್ಕೆ ಪಡ್ಕೊಳ್ಳೋಕೆ ಅವಕಾಶ ಇದೆ. ಒಂದು ವೇಳೆ ಆವಾಗಲೇ ಹೇಳಿದೆ, ನಿಗದಿತ ಹಣವನ್ನು ಪಾವತಿ ಮಾಡೋಕ್ಕಾಗಲಿಲ್ಲ ಒಟ್ಟಿಗೆ ಕಟ್ಟಲಿಕ್ಕೂ ಅವಕಾಶ ಕೊಟ್ಟಿದ್ದಾರೆ.
ಹ್ಮ್.
ಆಮೇಲೆ ಇದು 24x7 ಕೆಲಸ ಮಾಡುವ ಇದಾಗಿದೆ. ಕುಂದುಕೊರತೆ ನಿವಾರಣೆ ಇದೆ, ನೀವು ಯಾವಾಗ ಬೇಕಾದರೂ ಜಮಾ ಆಗುತ್ತೆ. ಇದಕ್ಕೊಂದು ಟಾಲ್ ಫ್ರೀ ನಂಬರ್ ಇದೆ, ಅದು 1800 267 6888. ಇದು ಟಾಲ್ ಫ್ರೀ ನಂಬರ್ ಇದೆ. ಅದು ಯಾವ ರಾಜ್ಯ ಯಾವ ಜಿಲ್ಲೆ ಅಂತ ಕೇಳುತ್ತೆ. ನೀವು ಅದನ್ನು ಕನೆಕ್ಟ್ ಮಾಡಿದ್ರೆ ನಿಮಗೆಲ್ಲ ಮಾಹಿತಿಗಳನ್ನ ಅವರು ಕೊಡೋಕ್ಕೆ ಇದು ಮಾಡ್ತಾರೆ.
ಹ್ಮ್.
ಸೊ ಆ ಥರದ ಇದೊಂದು ಕಾರ್ಮಿಕರು ಶ್ರಮಿಕರನ್ನ ಒಂದು ಭರವಸೆ ಮುಟ್ಟಿಸ್ಲಿಕ್ಕೆ ಮತ್ತು ಅವರ ಜೀವನ ಗುಣಮಟ್ಟದ ಬುನಾದಿಯನ್ನು ಭದ್ರಪಡಿಸ್ಲಿಕ್ಕಿರುವಂಥ ಯೋಜನೆ ಅನ್ನೋದನ್ನು ಮರಿಬಾರ್ದು.
ಹ್ಮ್. ಹ್ಮ್. ಹ್ಮ್.
ಎಲ್ಲೋ ತೊಡಗಿಸೋ ಬದಲು, ಯಾಕಂದರೆ ಅಸಂಘಟಿತ ವಲಯದ ಕಾರ್ಮಿಕರು ಆತುರದಲ್ಲಿ ಅವಸರದಲ್ಲಿ ಸ್ಥಳೀಯವಾಗಿ ರಿಸ್ಕ್ ಇರೋ ಅಂಥ ಕಡೆಗಳಲ್ಲಿ ಉಳಿತಾಯ ಮಾಡ್ತಾ ಇರ್ತಾರೆ, ಚೀಟಿ ಅದು ಇದು ಅಂದ್ಕೊಂಡು ಅಲ್ವಾ. ಸೊ ಅಲ್ಲಿ ಅವ್ರಿಗೆ ಯಾವುದೇ ಭದ್ರತೆ ಇಲ್ಲ, ಮತ್ತು ಅದರಿಂದ ಅವ್ರಿಗೆ ಆಗುವಂತಹ ಅವಘಡಗಳು ತಡ್ಕೊಳ್ಳೋಕ್ಕೂ ಆಗಲ್ಲ, ತೊಂದರೆಗಳೇ ಜಾಸ್ತಿ, ಕಳ್ಕೊಳ್ಳೋ ಸಂದರ್ಭಗಳು ಜಾಸ್ತಿ ಇದೆ.
ಹೌದು. ಹ್ಮ್.
ಆದರೆ ಇದೊಂದು ಬುದ್ಧಿವಂತಿಕೆಯಿಂದ ಜಾಣ್ಮೆಯಿಂದ ಈ ಒಂದು ಯೋಜನೆ ಒಳಗಡೆ ಅವರನ್ನು ಅವ್ರು ತೊಡಗಿಸ್ಕೊಂಡ್ರು ಅಂತ ಹೇಳಿದ್ರೆ ಖಂಡಿತ ಅವರಿಗೆ ಮತ್ತು ಅವ್ರ ಕುಟುಂಬಕ್ಕೆ ಲಾಂಗ್ ಟರ್ಮಲ್ಲಿ ದೀರ್ಘಾವಧಿನಲ್ಲಿ ಲಾಭ ಇದೆ ಅನ್ನೋದನ್ನು ಮಾತ್ರ ನಾವು ಮರಿಬಾರ್ದು.
ಹ್ಮ್.
ಮತ್ತು ಇದನ್ನು ಬೇಕಾದರೆ ನಮ್ಮ ಬಾಪೂಜಿ ಕೇಂದ್ರಗಳಲ್ಲೂ ಮಾಡ್ಬೋದು, ಗ್ರಾಮ ಪಂಚಾಯಿತಿಗಳಲ್ಲಿ, CSC ಕೇಂದ್ರಗಳಲ್ಲೂ ಮಾಡ್ಬೋದು, ಆಯಿತಾ.
ಹ್ಮ್.
ಅದೇನೋ ನಗರ ಪ್ರದೇಶಕ್ಕೆ ಬರಬೇಕು ಅಂತ ಏನಿಲ್ಲ.
ಹ್ಮ್.
ಸೊ ಆ ಎರಡು ದಾಖಲೆಗಳೇನಿದೆ, ಆಧಾರ್ ಕಾರ್ಡು, ಎರಡನೇದಾಗಿ ಅವರ ಬ್ಯಾಂಕ್ KYC ಇರುವಂತಹ ಪಾಸ್ಬುಕ್, ಇವೆರಡನ್ನ ತೆಗೆದುಕೊಂಡೋಗಿ ಅವರು ಇದನ್ನು ಅಪ್ಡೇಟ್ ಮಾಡಿದ್ರೆ ಸಾಕು.
ಹ್ಮ್.
ಸೊ ಇನ್ನು ಬಾಕಿ ಏನು ಮಾಹಿತಿಗಳು ಬೇಕು ಅಂತ ಅಲ್ಲೇ ಕೇಳ್ತಾರೆ, ನೀವು ಅದನ್ನೆಲ್ಲ ಪೂರೈಸೋಕ್ಕೆ ನಿಮ್ಮ ಕಡೆಯಿಂದ ಸಾಧ್ಯ ಆಗುತ್ತೆ. ಇದು ಒಂಥರ ಕಷ್ಟ ಏನೋ ಆಗ್ಬಿಡುತ್ತೆ ಅಂತ ಗುಮಾನಿ ಆಗಲಿ, ಅವಮಾನ ಒಂಥರ ಅನುಮಾನ ಮಾಡೋದಾಗಲಿ ಮಾಡೋ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ.
ಸರ್, ಈಗಿನ ಈ ಥರ ಅಸಂಘಟಿತ ಕಾರ್ಮಿಕರು ಈ ಪ್ರತಿಷ್ಠಿತ ವೃತ್ತಿಯನ್ನೇ ಮಾಡ್ತಾ ಇದ್ದೀವಿ, ಇದ್ರ ಮುಖಾಂತರ ನಮಗೆ ಪಿಂಚಣಿ ಸೌಲಭ್ಯ ಬೇಕು ಅನ್ನೋ ನಿಟ್ಟಿನಲ್ಲಿ ಕಾರ್ಮಿಕ ಇಲಾಖೆಯಿಂದ ಅಥವಾ ಆ ಕಾರ್ಮಿಕರಿಗೆ ಸಂಬಂಧಪಟ್ಟಂಥ ಸಂಘಟನೆಯಿಂದ ಏನಾದರೂ ದಾಖಲೆ ಏನಾದರೂ ಸಲ್ಲಿಸಬೇಕಾಗತ್ತೆ ಸರ್?
ಏನೂ ಅವಶ್ಯಕತೆ ಇಲ್ಲ, ಏನೂ ಅವಶ್ಯಕತೆ ಇಲ್ಲ.
ಹಾಂ.
ಅದು ಕೆಟಗರಿ ಯಾವುದಂತ ಟಿಕ್ ಮಾಡಿದ್ರೆ ಸಾಕು, ಅಲ್ಲೇ ಆಗೋಗುತ್ತೆ.
ಹ್ಞೂ. ಅಲ್ಲೇ ಅಲ್ಲೇ ಆಗುತ್ತಲ್ಲ.
ಅದಕ್ಕೆ ರೆಫರೆನ್ಸ್ ಅವ್ರಿಗೆ ಸಿಕ್ಬಿಡುತ್ತೆ.
ಹ್ಞೂ.
ಆಧಾರ್ ಕಾರ್ಡ್ ಮಾಡುವಾಗ ನೀವು ಕೊಟ್ಟಿರ್ತೀರ, ಬ್ಯಾಂಕಲ್ಲೂ ನೀವು ಬರ್ಸಿರ್ತೀರ, ವೃತ್ತಿ ಯಾವುದು ಅಂದರೆ ಅಲ್ಲಿ ಹಾಕಿರ್ತೀರ, ಅಲ್ಲಿಂದ ಅದು ಜನ್ರೇಟ್ ಆಗಿಬಿಡುತ್ತೆ.
ಹ್ಞೂ.
ಈಗ ಹೊಸದಾಗಿ ಇದು ನಂದು ವೃತ್ತಿ ಅನ್ನೋಕ್ಕೆ ಬರಲ್ಲ. ಆದರೆ ಮರಿಬೇಡಿ, ತಿಂಗಳಿಗೆ ನಿಮ್ಮದು 15,000ಕ್ಕಿಂತ ಕಡಿಮೆ ವರಮಾನ ಇರಬೇಕು.
ಆದರೆ ಹೆಚ್ಚು ಕಾರ್ಮಿಕರಿಗೆ 15,000ಕ್ಕಿಂತ ಜಾಸ್ತಿ ಇದೆ.
ಹೌದು.
ಈಗ ಉದಾಹರಣೆಗೆ ಮೈಸನ್ನು ಮೇಸ್ತ್ರಿ ಇದು ಮಾಡ್ತಾರೆ, ಅದು ಪ್ಲಾಸ್ಟರಿಂಗ್ ಕೆಲಸ, ಅವರಿಗೆ ಒಂದು ದಿನಕ್ಕೇ 1,500 ರೂಪಾಯಿ ಇದೆ ಈಗ.
ಹ್ಮ್ ಹ್ಮ್ ಹೌದು.
ಹಂಗೆ ಲೆಕ್ಕ ಹಾಕೋಕ್ಕೋದ್ರೆ 45,000 ರೂಪಾಯಿ ಆಗೋಯ್ತು ತಿಂಗಳಿಗೆ.
ಹ್ಮ್
ಅಥವಾ ಬೇಡ ಒಂದು 20 ದಿನ ಮಾಡ್ತಾರೆ 30,000 ರೂಪಾಯಿ ಆಗೋಯ್ತು. ಅವ್ರಿಗೆ ಇದ್ರಲ್ಲಿ ಬರೋದಿಲ್ಲ. ಬಡಿಗರು, ಕಾರ್ಪೆಂಟರ್ಸು ಸಿಕ್ಕಾಪಟ್ಟೆ ಇದೆ ಅವರು, ಅದಕ್ಕಾಗಿ ಅವ್ರನ್ನ ಇದಕ್ಕೆ ತಂದಿಲ್ಲ.
ಹ್ಮ್ ಹ್ಮ್
ಸಂಘಟಿತ ವಲಯದಲ್ಲಿ ಯಾರು ಕಟ್ಟಕಡೆಯ ವ್ಯಕ್ತಿ, ಕಡಿಮೆ ಆದಾಯ ಇದೆ, ಯಾರಿಗೆ ಅಭದ್ರತೆ ಇದೆ, ಆಯಿತಾ, ಅಂಥವ್ರನ್ನ ಇದಲ್ಲಿಗೆ ತೊಡಗಿಸ್ಕೊಳ್ಳೋಕ್ಕೆ ಪ್ರೋತ್ಸಾಹ ಮಾಡಲಿಕ್ಕೆ ಅವಕಾಶ ಮಾಡಿದ್ದಾರೆ.
ಹ್ಮ್ ಹ್ಮ್ ಸರ್, ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ತಾವಾಗ ಹೇಳ್ದಾಗೇನೆ ಕಾಮನ್ ಸರ್ವಿಸ್ ಸೆಂಟ್ರಲ್ಲಿ ಅಥವಾ ಸೇವಾ ಸಿಂಧು ಕೇಂದ್ರಗಳಲ್ಲಿ ಇಲ್ಲಿ ಇ ಶ್ರಮ್ ಕಾರ್ಡ್ ಅನ್ನೋದನ್ನು ಮಾಡಿಸ್ಕೊಳ್ತಾ ಇದ್ದನ್ನು ನಾವು ಗಮನಿಸ್ತೀವಿ ಸರ್.
ಸೊ ಅದನ್ನು ನಾವು ಮರಿಬಾರ್ದು.
ಏನು ಸರ್ ಇದು ಇ ಶ್ರಮ್ ಕಾರ್ಡ್? ಇದು ಕೂಡ ಈ ಯೋಜನೆ ಅಡಿಯಲ್ಲೇ ಬರುತ್ತೆ?
ಇದರದೇನೆ ಈ ಶ್ರಮ್ ಕಾರ್ಡ್ ಅಂದರೆ ನಿಮಗೊಂದು ಗುರುತಿನ ಚೀಟಿ.
ಹಾಂ.
ಈಗ ಏನಾಯಿತು, ಕೋವಿಡ್-19 ಬಂದಾಗ ನಾವೆಲ್ಲ ಅಸಂಘಟಿತ ಕಾರ್ಮಿಕರು ತೊಂದರೆಯಲ್ಲಿದ್ದೀವಿ, ನಮಗೆ ಸರ್ಕಾರ ಸಹಾಯ ಮಾಡಬೇಕಂದಾಗ ಸರ್ಕಾರ ಏನು ಮಾಡ್ತು, ಈ ಗರೀಬ್ ಕಲ್ಯಾಣ್ ಟ್ರಸ್ಟ್ ಅಡಿಯಲ್ಲಿ ಸಹಾಯ ಮಾಡೋಕ್ಕೆ ಬಂತು.
ಹ್ಮ್
ಇದೊಂದು ರಾಷ್ಟ್ರೀಯ ನೀತಿ. ಅದು ಯಾರು ಕೊಡೋದು, ಏನೋ ಈ ಕಡೆ ಯಾವ ರೆಫರೆನ್ಸ್ ಮೇಲೆ ಕೊಡೋದು, ಸೊ ಯಾವ ಅಕೌಂಟ್ಗೆ ಡೆಬಿಟ್ ಮಾಡೋದು ಅಂತೆಲ್ಲ ಗೊಂದಲಗಳು ಬಂದ್ಬಿಡ್ತು.
ಹ್ಮ್
ಆ ಸಮಯದಲ್ಲಿ ಏನು ಮಾಡಿದ್ರು, ಮೊದಲೇ ನಾವು ಚರ್ಚೆ ಮಾಡಿದ ಎಲ್ಲ ವಲಯದ ಕಾರ್ಮಿಕರು ರಿಜಿಸ್ಟ್ರ್ ಮಾಡಿ ನೀವೊಂದು ID card ತಗೊಳ್ಳಿ ಅಂತ ನಿಯಮ ಬಿಟ್ಟರು. 100 ರೂಪಾಯಿ ತುಂಬಿದ್ರೆ ಅದು ಆಗ್ತಿತ್ತಾಗ.
ಹೌದು.
ಅವ್ರ ಫೋಟೋ ಹಾಕ್ಬಿಟ್ಟು ಒಂದು ಆಟೋ ಜನ್ರೇಟೆಡ್ ನಂಬರ್ ಬರೋದು, ಅದ್ರ ಮುಖಾಂತರ ಏನಾಗೋದು ಅದನ್ನ ಇಟ್ಕೋಬೇಕಿತ್ತು ನಾವು. ಸೊ ನಿಮ್ಗೆ ಏನಾದ್ರು ಈ ಥರ ಪರಿಹಾರ ಮತ್ತೊಂದು ಬೇಕಂದರೆ ಸರ್ಕಾರ ಅಭಿವೃದ್ಧಿ ಮತ್ತು ಕಲ್ಯಾಣ ಕಾರ್ಯಕ್ರಮ ಮಾಡುವಾಗ ಬೇರೆ ಬೇರೆ ಮಾರ್ಗಗಳನ್ನ ಅನುಸರಿಸುತ್ತೆ. ಅರ್ಬನ್ ಡೆವಲಪ್ಮೆಂಟ, ರೂರಲ್ ಡೆವಲಪ್ಮೆಂಟ, ಕಾರ್ಮಿಕರ ಇಲಾಖೆನ ಅಂತ ನೋಡುತ್ತೆ. ಕಾರ್ಮಿಕ ಇಲಾಖೆ ಅಂಡರ್ನಲ್ಲಿ ಬರುವಂತಹ ಈ ಕಾರ್ಮಿಕರ ವರ್ಗಕ್ಕೆ ಏನು ಮಾಡಿದ್ದಾರೆ, ಒಂದು ID card ಕೊಟ್ಟಿದ್ದಾರೆ. ಆ ಕಾರ್ಡು ಇಲ್ಲಿ ಇದಾಗತ್ತೆ, ಏನೋ ಬಳಕೆಗೆ ಬರುತ್ತೆ. ಸೊ ಅದನ್ನು ನಾವು ಎನ್ರೋಲ್ ಮಾಡಿದ್ರೆ ಸಾಕು. ಪಿಂಚಣಿಗೆ ತೊಡಗಿಸುವಾಗ ಇದೆಲ್ಲ ಬೇಕಾಗತ್ತೆ. ಒಂದು ವೇಳೆ ಇಲ್ಲ ಅಂದ್ರೂ ಅಲ್ಲಿ ಆಟೋ ಜನ್ರೇಷನ್ ಮಾಡ್ಕೊಂಡು ಅದನ್ನು ಮಾಡ್ತಾರೆ.
ಹ್ಮ್
ಸೊ ಹಾಗಾಗಿ ಅದರಲ್ಲೇನು ನಮಗೆ ಸಂಶಯ ಬೇಡ, ಮತ್ತು ಗೊಂದಲನೂ ಬೇಡ.
ಹ್ಮ್ ಅಂದರೆ ಈ ಶ್ರಮ ಕಾರ್ಡ್ ಕೂಡ ಅದೊಂದು ಗುರುತಿನ ಚೀಟಿ ಆಗಿರುತ್ತೆ ಒಂದು ಕಾರ್ಮಿಕರಿಗೆ.
ಅಷ್ಟೇ, ಅದೊಂದು ಗುರುತಿನ ಚೀಟಿ ಅಷ್ಟೇ.
ಆ ಗುರುತಿನ ಚೀಟಿ ಮುಖಾಂತರನೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು.
ಹೌದು, ಈಗ NREGNL ಹೋದಾಗ ಅಲ್ಲೊಂದು ಗುರುತಿನ ಚೀಟಿ ಕೊಡ್ತಾರೆ, ಅಥವಾ ಇನ್ನೊಂದು ಕಡೆ ಹೋದರೆ ಅಲ್ಲೊಂದು ಗುರುತಿನ ಚೀಟಿ ಕೊಡ್ತಾರೆ.
ಹೌದು.
ಅದೇ ಥರ ಇದೊಂದು ಗುರುತಿನ ಚೀಟಿ ಯೋಜನೆಯಲ್ಲಿ ಬರುತ್ತೆ.
ಈ ಯೋಜನೆಯಲ್ಲೇ ಬರುವಂಥದ್ದು.
ಇದು ಪಕ್ಕ ಪಕ್ಕ.
ಹಾಂ.
ಇದು ರಾಜ್ಯ ಸರ್ಕಾರ ಕೊಡ್ತು, ಇನ್ಯಾರ ಕೊಟ್ಟರು ಅಂತ ಗೊಂದಲಗಳಿಲ್ಲ, ಆಂಬಿಗ್ಯೂಟಿ ಇಲ್ಲ ಇದರಲ್ಲಿ, ಆಯಿತಾ.
ಹ್ಮ್
ಯಾರ್ಯಾರು ಇದರಲ್ಲಿ ಬರ್ತಾರೆ ಅಂತ ನಿರ್ಧಾರ ಆಗತ್ತೆ ಗುರಿ, ಅವರೆಲ್ಲ ಇದರೊಳಗೆ ನಿಶ್ಚಿತವಾಗಿ ಭಾಗಿಯಾಗಲಿಕ್ಕೆ ಅವಕಾಶ.
ಹ್ಮ್ ಹ್ಮ್ ಅಂದರೆ ಒಟ್ಟಾರೆಯಾಗಿ ಪ್ರಸ್ತುತ ದಿನಗಳಲ್ಲಿ ನಾವು ನೋಡ್ತಂದ್ರೆ ದೇಶಾದ್ಯಂತ ಅಸಂಘಟಿತ ಕಾರ್ಮಿಕರು ಬೇರೆ ಬೇರೆ ವಲಯಗಳಲ್ಲಿ ತಮ್ಮ ವೃತ್ತಿಯನ್ನು ಮಾಡ್ತಾ ಇದ್ದಾರೆ. ಭದ್ರತೆಯನ್ನು ಕಡಿಮೆಯಾಗಿ ಹೊಂದಿರ್ತಾರೆ, ಕಡಿಮೆ ಭದ್ರತೆಯನ್ನು ಹೊಂದಿರ್ತಾರೆ, ಕಡಿಮೆ ವರಮಾನ ಹೊಂದಿರ್ತಾರೆ. ಅವರು ಈ ರೀತಿ ಸಣ್ಣ ಪುಟ್ಟ ಒಂದು ಪ್ರತಿ ತಿಂಗಳು ಮಾಸಿಕವಾಗಿ ಒಂದು ಕಟ್ಟೋದ್ರಿಂದ ಈ ಯೋಜನೆ ಅಡಿಯಲ್ಲಿ ಅವರ ವಯೋವೃದ್ಧರಂಥ ಸಮಯದಲ್ಲಿ ಇದು ಬಹಳಷ್ಟು ಅನುಕೂಲಕ್ಕೆ ಒಂದು ಪಿಂಚಣಿ ಒಂದು ಅವಕಾಶ ಮತ್ತು ಬದ್ಧತೆಯನ್ನು ಮಾಡಿಕೊಡುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಯಾಕಂದರೆ RD ಅಕೌಂಟಲ್ಲಿ ನೀವೊಬ್ಬರೇ ಕಟ್ಕೊತಾ ಇದ್ರಿ, ಅದಕ್ಕೆ ಎಷ್ಟು ಆದಾಯ ಬರುತ್ತೋ ಅದ್ರ ಮೇಲೆ ನಿಮಗೆ ಬಡ್ಡಿ ಅಂತ ಕೊಡ್ತಾಯಿದ್ರು, ಅದು ವರಮಾನ ಕಡಿಮೆನೇ.
ಹೌದು. ಹ್ಮ್
ಆದರೆ ಇದರಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ನಾವು ಎಷ್ಟು ಹಾಕ್ತೀವಿ ಅಷ್ಟೇ ಸಮ ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರನೂ ತೊಡಗಿಸ್ತಾ ಇದೆ ನಿಮ್ಮ ಹೆಸರಿನಲ್ಲಿ.
ಹ್ಮ್
ಅಲ್ವಾ? ಅಷ್ಟು ಮೊತ್ತ ನಿಮ್ಮ ಹೆಸರಿನಲ್ಲಿ ಹೋಗಿ LICನಲ್ಲಿ ಡೆಪಾಸಿಟ್ ಆಗ್ತಾ ಇದೆ. ಸೊ ಅದು ನಿಮಗಿರುವಂಥ ಸೌಲಭ್ಯ. ಹಾಗಾಗಿ ನೀವು ಮೊದಲೇ ತೊಂದರೆಯಲ್ಲಿದ್ದೀರಾ, ಅಡಚಣೆಯಲ್ಲಿದ್ದೀರಾ, ಇನ್ನೂ ನೀವು ತೊಂದರೆ ಮಾಡ್ಕೊಳ್ಳೋ ಅವಶ್ಯಕತೆ ಬೇಡ. ಆದರೆ ಜಾಣ್ಮೆ ತೋರಿಸ್ಬೇಕು. ಮುಂದೆ ಎದುರಾಗಬಹುದಾದ ದುರ್ಬಲತೆಗೆ ಸನ್ನಿವೇಶಗಳನ್ನ ಮನದಲ್ಲಿಟ್ಕೊಂಡು ಈಗ ಒಂದು ಚಿಕ್ಕ ಹಣವನ್ನು ನೀವು ತೊಡಗಿಸಿದ್ರೆ ಸಮ ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರನ ಅದಕ್ಕೆ ತೊಡಗಿಸುತ್ತೆ. ಸೊ ಅದು ನಿಮಗೆ ಹೆಚ್ಚಿನ ಲಾಭವನ್ನು ಕೊಡಿಸುತ್ತೆ. ಸೊ ಅದು ಬಂಡವಾಳ ತೊಡಗಿಸ್ತಾರೆ, ಅದಕ್ಕೆ ಬಂದಿರೋ ಆದಾಯದಲ್ಲೂ ಲಾಭ ನಿಮಗೆ ಕೊಡ್ತಾರೆ. ಪ್ಲಸ್ ಮತ್ತು ಖಾತೆಯಲ್ಲಿ ಇತ್ತು ಅಂದರೆ, ಖಾತೆಗೆ ಬಂತು ಅಂದರೆ ಅದಕ್ಕೆ ಸಂಬಂಧಿಸಿದ ಹಾಗೆ ಸರಳ ಬಡ್ಡಿಯನ್ನು ಕೊಡ್ತಾರೆ. ಸಿಂಪಲ್ ಅಕೌಂಟ್ ಸೇವಿಂಗ್ಸ್ ಬಡ್ಡಿ ದರ ಏನಿದೆ ಅದನ್ನು ನಿಮಗೆ ಕೊಡ್ತಾರೆ. ಸೊ ಹಾಗಾಗಿ ಎಲ್ಲ ದಿಕ್ಕುಗಳಿಂದನೂ ಲಾಭ ಇದೆ ಕಾರ್ಮಿಕರಿಗೆ. ಸೊ ಇದನ್ನು ಅವರು ಯೋಚನೆ ಮಾಡಿ ಈ ಯೋಜನೆಯಲ್ಲಿ ಭಾಗಿಯಾಗಲಿಕ್ಕೆ ಅವರು ಮುಂದಾಗಬೇಕು ಅನ್ನೋದು ನನ್ನ ಮನವಿ.
ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಅಸಂಘಟಿತ ಕಾರ್ಮಿಕರ ಕಲ್ಯಾಣಕ್ಕಾಗಿ ಅವರ ವಯೋವೃದ್ಧರ ಸಮಯದಲ್ಲಿ ಅನುಕೂಲಕ್ಕೆ ಬರುವಂಥ ಒಂದು ಪಿಂಚಣಿಯ ವ್ಯವಸ್ಥೆ ಕುರಿತು, ಇರುವಂಥ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಯ ಕುರಿತು, ಅದರಲ್ಲಿರುವಂಥ ಸೇವಾ ಸೌಲಭ್ಯಗಳ ಕುರಿತು, ಅದಕ್ಕಿರುವಂಥ ಮಾನದಂಡಗಳಾಗಿರ್ಬೋದು, ಆ ಯೋಜನೆಯನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ಅರ್ಹ ಫಲಾನುಭವಿಗಳು ಯಾವ್ಯಾವ ರೀತಿಯೆಲ್ಲ ಕ್ರಮಗಳನ್ನು ಅನುಸರಿಸಿ ಅರ್ಜಿಯನ್ನು ಸಲ್ಲಿಸೋ ಮುಖಾಂತರ ಈ ಯೋಜನೆಯಿಂದ ಒಂದು ಸೌಲಭ್ಯವನ್ನು ಪಡ್ಕೋಬೋದು ಅನ್ನೋದು ಕುರಿತು ಸಾಕಷ್ಟು ವಿಚಾರಗಳನ್ನು ಹಾಗೂ ಮಾಹಿತಿಯನ್ನು ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕೇಳುಗ ಕಾರ್ಮಿಕರಲ್ಲಿ ಒಂದು ಅರಿವನ್ನು ಮೂಡಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ನಮಸ್ಕಾರ, ಅವಕಾಶಕ್ಕಾಗಿ ವಂದನೆಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮದಲ್ಲಿ ಅಸಂಘಟಿತ ಕಾರ್ಮಿಕರ ಕಲ್ಯಾಣಕ್ಕಾಗಿ ಇರುವ ಪ್ರಧಾನಮಂತ್ರಿ ಶ್ರಮಯೋಗಿ ಮಾನ್ಧನ್ ಯೋಜನೆಯ ಕುರಿತು, ಆ ಯೋಜನೆಯಿಂದ ಭವಿಷ್ಯದಲ್ಲಿ ಸಿಗುವಂತಹ ಪಿಂಚಣಿ ಸೌಲಭ್ಯದ ಕುರಿತು ಇದುವರೆಗೂ ಮಾಹಿತಿಯನ್ನು ಹಂಚಿಕೊಂಡಂಥವರು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಯೋಜನೆಗಳ ಸಲಹೆಗಾರರು ಹಾಗೂ ಮಾರ್ಗದರ್ಶಕರಾದಂಥ ಮೈಸೂರಿನ ಡಾಕ್ಟರ್ ಜಿ ಅಚ್ಯುತರಾವ್ರವರು. ಇದಾಗಿತ್ತು ಇವತ್ತಿನ ನಮ್ಮ ಸಾಮಾಜಿಕ ಸವಲತ್ತು ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಚಾರದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಸಾಮಾಜಿಕ ಸವಲತ್ತು.
ಸರ್ಕಾರಿ ಇಲಾಖೆಗಳಲ್ಲಿರುವ ಸೇವಾ ಸೌಲಭ್ಯಗಳ ಕುರಿತ ಸರಣಿ ಕಾರ್ಯಕ್ರಮ. ಪ್ರಾಯೋಜಕರು Janadhwani ಸಮುದಾಯ ಬಾನುಲಿ ಕೇಂದ್ರ Saragur.
ತಪ್ಪದೇ ಕೇಳಿ ಪ್ರತಿ ಮಂಗಳವಾರ ಬೆಳಿಗ್ಗೆ 10:20ಕ್ಕೆ ಹಾಗೂ ಗುರುವಾರ ಸಂಜೆ 4:30ಕ್ಕೆ.